ಪ್ರಿಯ ಕೇಳುಗರಿಗೆ ಶುಭೋದಯಗಳು. ಮನಸ್ಸು ಮನಸ್ಸು ಎಂಬ ಟಾಪಿಕ್ಕು ಬಹಳಷ್ಟು ವಿಭಿನ್ನವಾದದ್ದು. ದೇಹ ಮತ್ತು ಮನಸ್ಸು ಒಂದೇ ಕಡೆ ಇದ್ರೂ ಕೂಡ ದೇಹದ ಪರಿಮೆಯನ್ನ ಮೀರಿ ಮನಸ್ಸು ತನ್ನದೇ ಆದಂಥ ಪಾರತಮ್ಯತೆಯನ್ನ ಹೊಂದುತ್ತೆ. ದೇಹದ ಪಂಚೇಂದ್ರಿಯಗಳು ಸೇರಿದಂತೆ ಇಡೀ ಇಂದ್ರಿಯಗಳು ಮಾಡ್ತಕ್ಕಂಥ ಕೆಲಸಗಳಿಗೆ ಡಿಸ್ಟರ್ಬ್ ಮಾಡೋದೇ ಮನಸ್ಸು. ಯಾಕಂದ್ರೆ ಮನಸ್ಸಿನ ಹತೋಟಿಯನ್ನ ಮನಸ್ಸನ್ನ ಹತೋಟಿಯಲ್ಲಿಡೋದು ಬಹಳಷ್ಟು ಕಷ್ಟಕರವಾದಂಥ ವಿಷಯ. ಅದಕ್ಕೆ ಆಧ್ಯಾತ್ಮ ಕೇಂದ್ರಗಳಲ್ಲಿ, ಯೋಗ ಸಾಧನೆಗಳಲ್ಲಿ, ಪ್ರತಿ ಭಕ್ತಿಯ ಸೇವೆಗಳಲ್ಲಿ ಏಕಾಗ್ರತೆಯನ್ನ ಬಹಳಷ್ಟು ಪ್ರಚುರಪಡಿಸ್ತಕ್ಕಂಥದ್ದು ಸನಾತನ ಕಾಲದಿಂದಲೂ ನೋಡ್ತಾ ಇದ್ದೀವಿ. ಅದು ಯಾವುದೇ ಧರ್ಮ ಜಾತಿಯನ್ನ ಮೀರಿದ ಕ್ಷೇತ್ರಗಳಲ್ಲಿಯೂ ಕೂಡ ಅಂತಹ ಒಂದು ಪ್ರಯತ್ನವನ್ನ ನಾವು ನೋಡ್ಬೇಕಾಗುತ್ತೆ. ಯಾಕಂದ್ರೆ ಮನಸ್ಸು ನಮ್ಮ ನಮ್ಮನ್ನ ಆಳ್ತಕ್ಕಂಥ ಬಹುದೊಡ್ಡ ಅಸ್ತ್ರ ಅದು. ಮನಸ್ಸನ್ನ ನಾವು ಆಳೋದು ಅಷ್ಟೊಂದು ಸುಲಭವಾದಂತಹ ಕೆಲಸವಲ್ಲ. ಹಾಗಾಗಿ ಈ ವಿದ್ಯಾರ್ಥಿ ಬದುಕಿನಲ್ಲಿಯೂ ಕೂಡ ಮನಸ್ಸು ಬಹಳಷ್ಟು ಚಂಚಲಮಯವನ್ನಾಗಿಸಿ ನಮ್ಮ ಅಧ್ಯಯನದಲ್ಲಿ ಅನೇಕ ಅಡೆತಡೆಗಳನ್ನ ಕೊಡುತ್ತೆ. ನಾವು ಕೇಳ್ತಕ್ಕಂತಹ ಪಾಠ ಬೋಧನೆಗಳಲ್ಲಿ ಸಾಕಷ್ಟು ಮನಸ್ಸಿನ ಚಂಚಲತೆಯು ನಮ್ಮನ್ನ ಬೇರೆ ಲೋಕಕ್ಕೆ, ಬೇರೆ ಕಡೆಗೆ ಕೊಂಡೊಯ್ಯುತ್ತದೆ. ಹಾಗಾಗಿ ವಾಸ್ತವತೆಯ ಅರಿವನ್ನ, ವಾಸ್ತವ ಅಭ್ಯಾಸದ ವೀಕ್ಷಣೆಯನ್ನ ಕೆಲವೊಂದು ಕ್ಷಣ ತಪ್ಪಿಸಿದಾಗ ನಮ್ಮ ಅಭ್ಯಾಸದ ಲಿಂಕು ಬ್ರೇಕ್ಔಟ್ ಆಗುತ್ತೆ. ಹಾಗಾಗಿ ನಾನು ಏನ್ ನೋಡ್ತಾ ಇದ್ದೀನಿ, ಏನ್ ಕೇಳ್ತಾ ಇದ್ದೀನಿ, ಏನ್ ಹೇಳ್ತಾ ಇದ್ದಾರೆ ಅಂತಕ್ಕಂತಹ ಕನ್ಫ್ಯೂಷನ್ಗಳ ಸೃಷ್ಟಿ ನಮ್ಮ ಮನಸ್ಸಿನಲ್ಲಿ ಆಗ್ಬಿಡುತ್ತೆ. ಹಾಗಾಗಿ ಅಭ್ಯಾಸವನ್ನ ನಾವು ಕೇಂದ್ರೀಕರಿಸ್ಬೇಕಾದ್ರೆ ನಮ್ಮ ಮನಸ್ಸನ್ನ ಕೇಂದ್ರೀಕರಿಸ್ಬೇಕು. ವಿದ್ಯಾರ್ಥಿಗಳೇ, ನಾವು ನೂರಕ್ಕೆ ನೂರಷ್ಟು ಅಂಕ ಪಡೆಯಲು ಆ ಮನಸ್ಸಿನ ಹಿಡಿತವನ್ನ ಸಾಧಿಸೋದು ಬಹಳಷ್ಟು ಮುಖ್ಯವಾಗುತ್ತೆ. ಯೋಗಾಸನ, ಬೆಳಿಗ್ಗೆ ಬೇಗ ಎದ್ದಾಗ ನಾವು ಮಾಡ್ತಕ್ಕಂತಹ ಓಂಕಾರ ಪಠಣ ಸೇರಿದಂತೆ ನಮ್ಮ ಏಕಾಗ್ರತೆಯ ಸಾಧನಗಳನ್ನ ಅವರವರ ಪದ್ಧತಿಗಳಲ್ಲಿ ಪ್ರತಿನಿತ್ಯ ಮಾಡಿದ್ರೆ ಮುಂದೊಂದು ದಿನ ಮನಸ್ಸಿನ ದಾಸರಲ್ಲದ ನಾವು ಮನಸ್ಸನ್ನ ಆಳುವ ಮಹಾನ್ ವ್ಯಕ್ತಿ ಆಗಬಹುದು. ಸಾಧಿಸಿ ನಿರಂತರ ಪ್ರಯತ್ನ ನಿಮ್ಮ ಯಶಸ್ಸಿಗೆ ಮೈ ಮೈಲುಗಲ್ಲಾಗುತ್ತೆ.